ಹೋಯ್ತು ಅದು. ಪಪ್ಪಿದೆ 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 ಬಾರೋಣ, ಪಪ್ಪಿದೆ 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 ಬಾರೋಣ, ಪ್ರೇಮವೇ ನೀಲ ನಾ ಪ್ರೇಮವೇ ನೀಲ, ಪ್ರೇಮವೇ ನೀಲ ನಾ ಪ್ರೇಮವೇ ನೀಲ, ಪಪ್ಪಿದೆ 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 ಬಾರೋಣ, ಪಪ್ಪಿದೆ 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 ಬಾರೋಣ, ಪ್ರೇಮವೇ ನೀಲ ನಾ ಪ್ರೇಮವೇ ನೀಲ, ಪ್ರೇಮವೇ ನೀಲ ನಾ ಪ್ರೇಮವೇ ನೀಲ. ಅಯ್ಯೋ, ಇಲ್ಲಿ ಯಾರೋ ನಿಂತಾರಲ್ಲ. ನನ್ನ ನಮಸ್ಕಾರ ರೀ ದೊಡ್ಡ ಸಾಹೇಬ್ರಿಗೆ.
ನಾಯಿ ನಮಸ್ಕಾರ, ನಾಯಿ ನಮಸ್ಕಾರ.
ಇದೆ ಅಂತ ನಾಯಿ ನಮಸ್ಕಾರ ರೀ ಅಂತೀನಿ. ಹೋ
ನಾನು ನಿನಗೆ ನಮಸ್ಕಾರ ಮಾಡಿದೆ.
ಹೋಗ್ಲಿ, ಯಾವ್ರವ್ರು ನೀವು?
ಅವು ಅವು ಅವ್ರಲ್ಲಿ ಅವ್ರು ಅಲ್ಲಿ ಮಾತಾಡ್ತಾರೆ, ನಾವು ಇಲ್ಲಿ ಮಾತಾಡೋಣ ಬಾ. ಆ ಕಡೆ ಈ ಕಡೆ ನೋಡ್ಬಾರ್ದು.
ಹೋಗ್ಲಿ, ಯಾವ್ರಿ ನಿಮ್ದು?
ನಮ್ಮದು ಫಾರೆನ್ಸ್.
ಫಾರೆನ್ಸ್.
ಎಸ್,
ಒಬ್ಬೊಬ್ಬೊಬ್ಬೊಬ್ಬೊಬ್ಬೊಬ್ಬ, ನಿಮ್ಮ ಅಪ್ಪನ ಹೆಸರು ಏನ್ರಿ?
ಡೈರೆಕ್ಟ್ ಸೂಟ್ಗೆ. ನಮ್ಮ ಅಪ್ಪನ ಹೆಸರು ಸೈಕಲ್ ಜಾಕ್ಸನ್.
ಯವ್ವ, ನಿಮ್ಮ ಅವನ ಹೆಸರು?
ಮೇರಿ ಅಮ್ಮ.
ಒಬ್ಬೊಬ್ಬೊಬ್ಬೊಬ್ಬ, ಇದು ಬ್ಯಾರೆ ಬೇರೆನ ಐತ್ರಿ.
ಹಂಗ ಬೇರೆ ಬೇರೆ ಹೇಳಿದ್ರು, ನಾ ಬೇರೆನೇ ಹುಟ್ಟಿನ್ರಿ.
ಹೋಗ್ರಿ, ಇಲ್ಲಿ ಯಾಕೆ ಬಂದಿರಿ?
ತಿಂಡಿ ಹೆಚ್ಚಾಗಿ
ಆ ಇದೇನಿದು? ನಾ ನಾ ಏನಾರ ಕೇಳ್ತೀನಿ, ತಾ ಒಂದ್ ಏನಾರ ಸುಟ್ಟಿಂಗ್ರಿ.
ಶೂಟಿಂಗ್ ಶೂಟಿಂಗ್ ಮಾಡಕ್ ಬಂದೆ, ಶೂಟಿಂಗ್ಸ್. ಹ್ಞೂ ರೀ, ಇಲ್ಲೇ ಕಬ್ಬಿನ ಪಡದಾಗ ಜಾಲಿ ಕಂಟ್ಯಾಗ ಮಾಡಾಕತ್ತೀವ್ರಿ.
ಅಯ್ಯ, ಎಲ್ಲಿ ನಡ್ದೈತ್ರಿ? ಅಲ್ಲ, ಇದ್ರ ಅಲ್ಲ, ಅಲ್ಲೇ ಇಲ್ಲೇ ಒಳ್ಳೆ ಜಾಗದಾಗ ನಡೆಸ್ತಾರ. ಇದೇನ್ರಿ ಕಬ್ಬಿನ ಪಡದಾಗ, ಗೊಂಜಾಳ ಪಡದಾಗ, ಇದೇನ್ರಿ ಜೋಳದ ಪಡದಾಗ?
ಎಲ್ಲರೂ ಚಲೋ ಚಲೋ ಜಾಗದಾಗ ಮಾಡ್ರಿ, ಮತ್ತೆ ಈ ಜಾಗದಾಗ ಮಾಡ್ರಿ ಯಾರು? ಅದಕ್ಕಾಗಿ ದೊಡ್ಡ ಬಜೆಟ್ ಹಾಕಿ ಕಮ್ಮಿ ನೆಟ್ರನ ಮಾಡಾಕತ್ತೀವಿ ನಾವು.
ಹಿಂಗೇನ್ರಿ? ಹಂಗಾದ್ರೆ ನಾನು ನೋಡಕ್ ಬರ್ಲೇನ್ರಿ?
ಓ ಏ ಬರ್ಬೋದಾಗಿತ್ತು, ಆದ್ರೆ ಏನು ಮಾಡೋದು, ಶೂಟಿಂಗ್ಸ್ ಬಂದ್ ಮಾಡಿ ನಾವು ಈಗ.
ಯಾಕ್ರಿ, ಏನಾಯ್ತು?
ನಮ್ಮ ಹೀರೋಯಿನಿ ಕಬ್ಬಿನ ಪಡದಾಯಿಂದ ಬರ್ಬೇಕಾದ್ರೆ ಜಾರಿ ಬಿದ್ದು ಮೊಣಕಾಲು ಚಿಪ್ಪ ಹೊಡ್ಕೊಂಡಾಳ.
ಅಯ್ಯೋ ಯವ್ವ,
ಹಿಂಗಾಗಿ ಮತ್ತೆ ಹೀರೋಯಿನ್ಗಳು ಹುಡುಕ್ತಾ ಇದೀವಿ, ಹೀರೋಯಿನ್ಗಳು ಸಿಗ್ತಾನೆ ಇಲ್ಲ. ಏನು ಮಾಡೋದು?
ಅಯ್ಯೋ, ಹಿರಣ್ಗಳು ಹುಡುಕಾಡಕತ್ತೀರಿ?
ಓಕೆ,
ಅಯ್ಯೋವಾ,
ಹ್ಞೂ,
ಹೀರೋನ್ಗಳು ಹುಡ್ಕಾಡತ್ತಾರತ್ತ. ನನ್ ನನಗೂ ಅಂತಿದ್ರು, ಅಯ್ಯ ತಂಗಿ ನೀ ಭಾಳ ಚಂದ ಡ್ಯಾನ್ಸ್ ಮಾಡ್ತಿ, ನೀ ಭಾಳ ಚಂದದಿ ನೋಡಾಕ ಅಂತಿದ್ರ. ನಾ ಬಂದ್ರೆ ನಡಿತೈತೇನ್ರಿ?
ನೀವು ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡ್ತೀರಿ, ಹಾಗಾದ್ರೆ ನೀವು ಪಾರ್ಟ್ ಮಾಡ್ಬೇಕಾದ್ರೆ ನಾವು ನಿಮ್ಗೆ ಸ್ವಲ್ಪ ಚೆಕ್ ಮಾಡಬೇಕಾಗ್ತದೆ.
ಹ್ಞೂನ್ರಿ. ಅಯ್ಯ, ಯಾರು ಬೇಡ ಅಂತಾರ್ರಿ, ನೀವು ಬೇಕಾದಂಗೆ ಚೆಕ್ ಮಾಡ್ರಿ.
ಹಾಗಾದರೆ ಮೊದಲು ನಿಮ್ಮ ಸೊಂಟ ಚೆಕ್, ಸಾರಿ ಕಂಠ ಕಂಠ ಚೆಕ್ ಮಾಡಬೇಕಾಗ್ತದೆ.
ಆ ಏ ಮಾಡ್ರಿ ಮಾಡ್ರಿ, ಯಾರು ಬೇಡ ಅಂತಾರ್ರಿ.
ಎಲ್ಲಿ ಒಂದು ದಿವ್ಯವಾದ ಭವ್ಯವಾದ ದಿವಂಗತ ಹಾಡಾಡ್ರಿ ನೋಡೋಣ.
ಹುಡುಗಿಯರಂದ್ರಿ ಹುಡುಗಿಯರಂದ್ರೆ ಡೇಂಜರಪ್ಪ, ಹುಷಾರಾಗಿರ್ಯಪ್ಪ, ಬೆಣ್ಣೆ ಮಾತೆಗೆ ಬೆರ್ಗಾಗೋದ್ರೆ ಪೆಪ್ಪರಾಗ್ತೀಯಪ್ಪ. ಹುಡುಗ್ಯಾರಂದ್ರೆ ಡೇಂಜರಪ್ಪ, ಹುಷಾರಾಗಿ.
ತೀರಪ್ಪ ಬೆಣ್ಣೆ ಮಾತೆಗೆ ಬೆರ್ಗಾಕೋದ್ರೆ ಬೆಪ್ಪರಾಗ್ತೀಯಪ್ಪ. ನೋಡ್ರಿ ಹೆಂಗೈತ್ರಿ ಹಾಡ?
ವಾ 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 ವಾ, ತುಂಬ ತುಂಬ ಸೊಗಸಾಗಿದೆ. ಈ ನಿನ್ನ ಥಳಕ ಪುಳಕನ್ನ ನೋಡಿ ಮೈ ಝಳಕಾಗಿ ಪುಳಕದೆಂದು ತುಳುಕುತ್ತಿರುವ ಕೊಳಕೆಂಬ ಕಾಮ ಕಷಾಯ ಕಪಾಳ ಕೊಡದು ಕಾದ ಕೆಂಡವಾಗಿದೆ ಈ ನನ್ನ ಕಪಾಲಕ ಅಂತ.
ಆ
ಅಲಾಖೇಟ್ ಅಲಾಖೇಟ್ ಅಲಾಖೇಟ್. ನಿಮ್ಮ ಕಂಠ ಸೂಪರ್ ಆಗಿದೆ.
ಹಾ ಅಯ್ಯ ಬೇಕಾದಂಗ ಮಾಡ್ರಿ, ಯಾರು ಬೇಡ ಅಂತಾರ.
ಈಗ ನಿಮ್ಮ ನಡಿಗೆ ಚೆಕ್ ಮಾಡಬೇಕಾಗ್ತದೆ. ಹಾಗಾದರೆ ನಮ್ಮ ಪಿಕ್ಚರ್ ಅನ್ನೋದು ಫಸ್ಟ್ ನೈಟ್ ಸೀನ್ ಇದೆ.
ಯಾವ್ದ್ರಿ ಅದು?
ಫಸ್ಟ್ ನೈಟ್ ಸೀನ್ ಇದೆ.
ಹಾ
ಯಾವುದ್ರಿ ಅಂತ? ಫಸ್ಟ್ ನೈಟ್ ಸೀನಲ್ಲಿ ನೀವು ಗಂಡನಿಗೆ ಹಾಲು ತಂದು ಕೊಡಬೇಕು.
ಹಾ
ಅದು ಹ್ಯಾಕೆ ತಂದು ಕೊಡ್ತೀರ ಅಂತ ಸ್ವಲ್ಪ ನಮ್ಮ ನಡೆದು ತೋರಿಸ್ಬೇಕು.
ಏ ನಡಿತೀನ್ರಿ ನಡಿತೀನಿ ನಾ, ಅದ್ರಾಗ ಎತ್ತಿದ ಕೈ ರೀ.
ಹಾಂ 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 ನಡೀರಿ ನಡೀರಿ ನಡೀರಿ.
ಏ ನಡಿತೀನ್ರಿ.
Very good very good. Oh Dang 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 Dang.
ಗಂಡ, ಏ ಗಂಡ, ಹಾಲು ಕುಡಿತೀವೋ ನಿಮ್ಮ ಅವನ? ಏ ನಾನ ತೆಳಗ್ ಕೂತ ನಿನ್ಗೆ ಹಾಲು ಕುಡಿಸ್ಲ.
ವಾವ್, ಗಂಡ ಸತ್ತ ಹೋಗಿರ್ಬೇಕವ.
ಯಾಕ್ರಿ ಏನಾಯ್ತ?
ಇದು ಗಂಡಗೆ ಹಾಲು ಕುಡಿಸೋದು ಇದು ವಿಷ ಕುಡಿಸ್ಬೇಕಾದ್ರೆ ಸಹಿತ ಇಟ್ಟು ಮಾತಾಡಂಗಿಲ್ಲ ಬಿಡ ಯಾರು.
ಹಾ
ಗಬಕ್ ಕುಡಿಸಿ ಗೂಟಕ್ಕೆ ಬಡ್ದು ಬಿಡ್ತಾರ ಅವನ್ನ. ಇದು ಹೆಂಗೆ ನೀವು ಹೆಣ್ಮಕ್ಳು ಹೆಂಗೆ ಹೆಣ್ಮಕ್ಳು ನಡೆದು ಬಿಟ್ರೆ ಸಾಕು, ಗಂಡ್ಮಕ್ಳು ನಾವು ಬಾಕಬಾರ್ಲಿ ಬಿದ್ದಿರ್ಬೇಕವ. ಅದು ಹೆಂಗಿರುತ್ತಂದ್ರೆ ನಡಿಗೆ ನಾ ತೋರಿಸ್ತೀನಿ ನಿಮಗೆ.
ಏ ಏ ತೋರಿಸ್ರಿ ತೋರಿಸ್ರಿ.
ಅದು ಹೇಗಿದೆ ಅಂತಂದರೆ ಹೆಣ್ಮಕ್ಳು ಸೂಕ್ಷ್ಮೆ ಸರ್.
ಹಾ ಹಾನ್ರಿ.
ನಂದು
ಹಾ ಅದೇನ್ರಿ ಹಂಗ ಹಂಗ್ಯಾಕೆ ತೆಗೆದು ಮುಚ್ಚಿದ್ರಿ?
ಹಿಂಗೆ ತೆಗೆದ್ರೆ ಪಿಕ್ಚರ್ ಹಂಡ್ರೆಡ್ ಡೇಸ್ ಹೋಗತ್ತೆ.
ಮುಚ್ಚಿದ್ರ
ಮೂರ ದಿವ್ಸಕ್ಕೆ ಬಕ್ಬಾರ್ಲಿ ಬಿಡುವಂಥದ್ದು.
ಹಂಗ?
ಎಲ್ಲ ಅವಾರ್ಡ್ ನಿಮ್ಗೆ ಬಂದ ಬಂದವ್ರ.
ಹಾ ಹಾ
ಹರಿ ಹರಿ ರೆಸ್ಪೆಕ್ಟ್ ಕೊಡಬೇಕು ಸ್ವಾಮಿ.
ಓಹೋ ಹಿಂಗ್ರಿ? ಹಾ ಅಬ್ಬಬ್ಬಬ್ಬ.
ರೀ ಸ್ವಾಮಿ, ಹಾಲನ್ನು ಸ್ವೀಕಾರ ಮಾಡ್ರಿ ಅಂದ್ರೆ ಕುಡಿತಾರೆ ಯಾರು.
ಏ
ಅದೆಲ್ಲ ಬಿಟ್ಟೆ ಕುಡಿತಾನೆ ಬಾಯಾಗ ಬಾಟ್ಲಿ ತುರ್ಕಲೆ ಅಂತಂದ್ರೆ ಹಾಂ
ನೋಡ್ರಿ ಬೇಕಾರ, ಏ ನೋಡ್ರಲೇ ಬೇಕಾರ ಈಗ ರೀ.
ಸಾಕು.
ಅಪ್ಪು ಪಪ್ಪು ಹಾಲ್ ಕುಡಿ ಬಾ, ಹಾಲ್ ತಂದಿನ್ ಬಾ
ಮಕ್ಕೋ ಮಕ್ಕೋ ಬೇಡ. ಇವನವನ
ಬಾ.
ಇವತ್ತರ ಇವತ್ತು ನಮ್ಮ ಫಸ್ಟ್ ನೈಟರ್ ಬಡ್ದ ಇವನು. Very good very good very good very good. ಎಲ್ಲೋ ಎಲ್ಲೋ ಹೋಗಿಬಿಡ್ತಿರೋದು ಎಲ್ಲ ಸ್ವಲ್ಪ ನಾವು ಹೇಳಿ ಕಟ್ ಕಟ್ ಮಾಡಿಸಿ ಏನಾರು ಮಾಡಿಸ್ತೀನಿ ನಿಮ್ಮ ಕಡೆ ಅಂತ. Very good very good very good.
ಆ ಪಿ ಆ ಪಿಕ್ಚರ್ ಹೆಸರೇ ಹೇಳಿಲ್ಲ.
ಬಂದ್ಬಿಡ್ರಿ. ಪಿಕ್ಚರ್ ಹೆಸರ? ನಮ್ಮ ಪಿಕ್ಚರ್ ಹೆಸರು ನಗುಮುಖದ ದ್ಯಾಮವ್ವ.
ಅಯ್ಯವ್ವ, ಇದೇ ಅಂತದ್ರಿ ನಗುಮುಖದ ದ್ಯಾಮವ್ವ?
ಹೌದು, ಎಲ್ಲರೂ ಪಿಕ್ಚರ್ ಹೆಸರು ಇಟ್ಟಿಟ್ಟು ಆಗಿ ಮಾಡಿಬಿಟ್ರೆ ಅದಕ್ಕೆ ಇದನ್ನು ಚಲೋ ಮಾಡಿ ನಾವು. ನಮ್ಮ ಪಿಕ್ಚರ್ನಲ್ಲಿ ಹೀರೋ ಇಲ್ಲ, ಒಬ್ಬಳೇ ಹೀರೋಯಿನಿ, ಎಂಟು ಮಂದಿ ವಿಲನ್ಗಳು.
ಹಾ ಒಬ್ಳೆ ಎಂಟು ಮಂದ್ರ
ಎಂಟು ಮಂದಿ ವಿಲನ್ಗಳು ಹೀರೋಯಿನ ಎಂಟು ಸಲ ರೇಪ್ ಮಾಡೋಕೆ ನಕ್ಕೊಂತ ಇರಬೇಕು.
ರೇಪ್ ಅಲ್ಲ, ಎಂಟು ಸರಿ ರೇಪ್ ಮಾಡ್ರು ನಕ್ಕೋತ್ರ ಸತ್ತ ಹೋಗಿರ್ತಾಳ ಆಕಿ.
ಅದಕ್ಕಾಗಿ ಹೆಸರಿಟ್ಟಿದ್ದೀವಿ ನಗುಮುಖದ ದ್ಯಾಮವ್ವ ಅಂತ.
ಓ, ನಗು ಮುಖದ ದ್ಯಾಮವ್ವ.
ಹ್ಞೂ ಫಸ್ಟ್ ಇದಾವೆ ಬಂದ್ರೆ ರೇಪ್ ಮಾಡಿ ಹೋದ ತಕ್ಷಣ ಏನೂ ಕೆಲಸ ಇಲ್ಲ, <laughs> ಏನೂ ಆಗಿಲ್ಲ.
ಏ ಏನಿಲ್ಲ. ಹಾ, ಯವ್ವಾ,
ಇಷ್ಟೇ ಇಷ್ಟೇ ಮಾಡ್ತಾ ಹೋಗ್ಬಿಡ್ಬೇಕು. ಜನ ಮುಂದೇನಾಗುತ್ತೆ ಮುಂದೇನಾಗುತ್ತೆ ಅಂತ ವಿಚಾರ ಮಾಡ್ತಾ ಹೋಗ್ಬೇಕು.
ಏನು ಆಗಿಲ್ಲ. ಆ ಹಾ ಹಾ ಹಾ, ಏನೂ ಆಗಿಲ್ಲ.
ಹೌದೌದು, ಆಗಿಲ್ಲ ಆಗಿಲ್ಲ ಆಗಿಲ್ಲ. ಇಷ್ಟು ಹೇಳ್ಕೊತ ಹೋಗ್ಬಿಟ್ರೆ ಮುಗಿದೋದು, ಪಿಕ್ಚರ್ ಫುಲ್ ಆಗುತ್ತೆ.
ಫುಲ್.
ಬಂದ್ಬಿಡಿ, ನಾಳೆ ಶೂಟಿಂಗ್ ನಾವೆಲ್ಲ ಚಲೋ ಮಾಡ್ತೇವೆ.
ಹ್ಮ್.
ನೀವು ಸೆಲೆಕ್ಟೆಡ್ ಹಂಗೆ ನಿಮ್ಮ ಲಗೇಜು ಬ್ಯಾಗು ಬಿಲ್ಡಿಂಗ್ ಎಲ್ಲ ತೊಗೊಂಬಂದ್ಬಿಡಿ.
ಅಯ್ಯ ರೀ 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 ನಿಂದ್ರಿ, ಹಂಗ ಹೊಂಟ್ರಲ್ಲ.
ಓರೆ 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 ಮುಗಿತಲ್ರಿ ನನ್ನ ಕೆಲಸ.
ಏ ತಡ್ರಿ, ನೋಡ್ಬೇಕು ನಾನು ಹಂಗ ಹೋಗುದೇನ್ರಿ? ಮಕ್ಕನು ತೋರಿಸುವಾರಿ, ಹಂಗ ಹೊಂಟ್ರಿ ಹೆಂಗ್ರಿ?
ಮುಖ ತೋ ಮುಖ ತೊ ನೋಡ್ತೀರಿ, ಮುಖ ಯಾಕೆ ನೋಡ್ತೀರಿ?
ಹಾ,
ಅದನ್ನ ನೋಡಿಬಿಡ್ರಿ.
ಏನಿದು?
ನಿನಗೆ ವಿಡಿಯೋ ಯಾವ ನೋಡಿ ಅಂತ ಮತ್ತೇನು ಮಾಡ್ದ ನಿನ್ನ ಒಟ್ಟ ನೀ ಮದುವೆ ಹಾಕೋಲ್ಲಿ ಅಂತಿ, ಅದಕ್ಕೆ ನಾನು ಈ ವೇಷ ಹಾಕೊಂಬಂದ್ಯಾ.
ಅಪ್ಪಾ, ಇಂಗ್ಲೀಷ್ನಾಗ ಎಲ್ಲ ಮಾತಾಡಕ್ಕೂ ಕಲ್ಚಿ.
ಹ್ಞೂ ಏ ಇನ್ನು ಮ್ಯಾಲ ಬೆಳಗ್ಗೆ ಎದ್ಕೊಂಡು ನಾಷ್ಟನೂ ಇಂಗ್ಲೀಷ, ಮಧ್ಯಾಹ್ನದಾಗ ಊಟನೂ ಇಂಗ್ಲೀಷ, ರಾತ್ರಿ ಮಕ್ಕಳದು ಇಂಗ್ಲೀಷ್ನಾಗನ.
ಒಬ್ಬೊಬ್ಬ ಒಟ್ಟು ಇಂಗ್ಲೀಷ್ ಚಾಲು ಮಾಡಿ.
ಓಕೆ,
ಹಂಗಾದ್ರೆ ನಾ ಎಲ್ಲ ಪಟ ಪಟ ಹೇಳ್ತೀನಿ, ನೀವು ಅಲ್ಲಿ ಪಟ ಪಟ ಕೇಳ್ತೀನಿ, ಪಟ ಪಟ ಹೇಳ್ಬಿಡ್ಬೇಕು.
ಹ್ಞೂ ಎರಡ್ರಾಗ ಒಂದು ಯಾವ್ದಾರು ಮಾಡಿ ಎಲ್ಲ ಮಾಡ್ತೀನಿ.
ಹೇಳಿ ಕೇಳಿ.
ಓಕೆ, ಕೇಳು.
ಆ ಎಡ್ಯಾಡೀಗ.
ಎರಡೀಗ
ಆ ಅಲ್ಲ, ಕೇಳೋದು ಹೇಳುದು.
ಹಾಂ ಹೇಳ ಹೇಳ ಹೇಳ.
ಹೇಳಿ. ಅವಾಗೇನಂತಾರು?
<laughs> ಹೌಸ್
ಅಪ್ಪಗೇನಂತಾರು?
ಅಪ್ಸ್
ಅಕ್ಕಗೇನಂತಾರು?
ಮೇಲೆ ಐತಿ,
ಕಾಕಾಗೇನಂತಾರು?
ಇಲ್ಲೇ ಪೀಲ್ ಆತ ಕಕ್ಸ್.
ಅಕ್ಕನ ಮಗಳ ಮಗಳ ಅಕ್ಕ ಕಕ್ಕ ಕಕ್ಕ ಕಾಕನ ಮಗಳಿಗೆ ಏನಂತಾರು?
ಏ ಇದು ಈ ಭಾಳ ಉದ್ದಾಗಸ್ ಇದು. ಇಂಗ್ಲೀಷ್ನಾಗ ಎಷ್ಟು ಉದ್ದಿರಂಗಿಲ್ಲ.
ಆ
ಏನಿದ್ರು ಹಾಂ ಹ್ಞೂ ಔಟ್ ಲಾಸ್ಟ್ ಕ್ಲಾಸ್ ಇಷ್ಟ ಸಣ್ಣ ಅದು.
ಇಷ್ಟ. ಇದಕ್ಕೇನಂತಾರು?
ಅವನ ಅಕ್ಕನ ತಂಗಿ ಮಗನ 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 ಮಗನ
ಓಹೋ, ಅದಕ್ಕಂತಾರು.
ಮೀ ಕೋಟ್ಸ್
ಇದಕ್ಕೇನಂತಾರು? ಇದಕ್ಕೇನಂತಾರು?
ಅಂಗೀಸ್.
ಅದಕ್ಕೇನಂತಾರು?
ಅದಕ್ಕೆ
ಅದಕ್ಕಲ್ಲ.
ಇದ ಅರ್ಜೆಂಟ್ ಬೆಲ್ಟಾಸ್.
ಓ
ಇದನ್ನ ಜಗ್ ಬಿಟ್ಟಿರೋದು ಕುಲ್ಲಾಗಸ್.
ಅಯ್ಯ, ಹಿಂದೆ ಯಾಕೆ ಪ್ಯಾಂಟ್ ಹರಿದೈತಿ?
ಹರಿದಿಲ್ಲ ಅದು ಜಿಪ್ ಹಿಂದೆ ಹಚ್ಚಿನ ಹೆವಿ ಹರದ ತನ್ನಿದೇನ್ರ.
ಆ
ಅದು ಏನಾಗೈತೆ ಅಂದ್ರೆ ಜೀನ್ಸ್ ಪ್ಯಾಂಟ್ ಹಾಕೊಂತೀವಲ್ಲ, ನಮ್ಮ ತ್ರಾಸ ನಮ್ಗೆ ಗೊತ್ತದು.
ಅಯ್ಯೋ ಅಯ್ಯೋ.
ಅದು ಏನಾಗಿರುತ್ತೆ, ಬಟನ್ ಇಷ್ಟು ದೊಡ್ಡದು ಇಟ್ಟಿರ್ತಾರ, ಹೋಲು ಇಷ್ಟ ಇಟ್ಟಿರ್ತಾರ.
ಆ
ಅದಕ್ಕೆ ನಮ್ಮ ಜೋರು ಅರ್ಜೆಂಟ್ ಬಂದ್ಕೊಂಡು ನಮ್ಮ ಪರಿಸ್ಥಿತಿ ಯಾರಿಗೂ ಬೇಡ, ಹಿಂಗೆ ಮಾಡಿ ಹಿಂಗೆ ಮಾಡಿ ಹಿಂಗೆ
ಆ ಅಯ್ಯಯ್ಯಯ್ಯಯ್ಯೋ
ಹಿಂಗೆ ಮಾಡಿ ಬಿಚ್ಚೋದಕ್ಕೆ ಹಿಂದೆ ಹೊಗೆ ಬಿಡೋದು.
ಅಯ್ಯೋ,
ಅದ್ರ ಸಂಬಂಧ ಅದ್ರ ಸಂಬಂಧ ನಾವು ಭಾಳ ತಿಳಿ ಓಡಿಸಿವಿ.
ಏನು?
ಹಿಂದೆ ಜಿಪ್ ಹಿಡಿಸ್ಬಿಟ್ಟಿವಿ.
ಹಾ,
ಇದು ಏನರ ಬಂತಂದ್ರೆ ಜಿಪ್ ತೆಗೆದು ಹೊಡಿ ಎರಡು ಎಕರೆ ಅನ್ನೋದು.
ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಹಿಂಗೂ ಐತ್ಯಾ?
ಇನ್ನು ಮುಂದೆ ನೀ ತೊಳ್ಕೊಳಕ ತೊಳ್ಕೊಳಕ್ಕೆ ಒಟ್ಟ ತ್ರಾಸಿಲ್ಲವಿ.
ಹಾ
ಹುಲ್ಲು ಬೆಳೆದಲ್ಲೇ ಕುಂತಿರ್ತೀವಿ. ಬರ್ತಾನೆ ಬರ್ಲೇ ಬಿಜಾಪುರಕ್ಕೆ ಹೋಗಿ ಬರ್ರಿ ಅಂತಿರ್ತಾರ ಅವ್ರು.
ಹಾ
ಏ ಮತ್ತು ನೀನು ನಿಂದ ಕರ್ಸ್ಕೊಂಡು ಎಲ್ಲ ನಿಂದ ಕರ್ಸ್ಕೊಂಡು ನಿಂದ ಕರ್ ಹುಲ್ನ್ಯಾಗ ಹಂಗೆ ವರ್ಷ ಮುಂದೆ ಬಂದ್ಬಿಡ್ತೀವಿ.
ಹಾ,
ಅದು ಹಂಗೆ ಬೈಕ್ ಐತಿ ಬಂದ್ಬಿಡ್ದು. ಒಂದು ಐದು ನಿಮಿಷ ತ್ರಾಸ ಆಕೈತಿ, ಐದು ನಿಮಿಷ ತ್ರಾಸ ಆಕೈತಿ.
ಅಬ್ಬಬ್ಬಬ್ಬ, ಎದಕ್?
ನೊಣ ಆಟಾಡ್ತಾವ ಹಿಂಗೆ ಉಸ್ಸು ಅನ್ಬೇಕು ಒಂದಿನ ಸ್ವಲ್ಪ ಓಡಿ ಹೋಕ್ಕವ.
ಛೀ, ಅಯ್ಯೋ, ಕೊಳ ಕೋಟ್ ಕೋಟ್.
ಹೇಸ್ಕೋಬಾರ್ದು ಅದಕ್ಕೆ.
ಆ
ಅದಕ್ಕೆ ವಿಟಮಿನ್ ಸಿ ಇರ್ತದ.
ಥೂ ಹೊಲಸ ಏನೇನ ಇದೇನು ಕೊಳ್ಳಾಗ ಟಾಯಿ ಟಾಯಿ ಕಟ್ಕೊಂಡು
ಎಲ್ಲ ತೂನ ಅಂತ ಅಪ್ಪ ಈಕ ಒಂದು ಕರ ಅನ್ನೋಳ. ಇದು ಗುರುತಲ್ಲ, ಇದು ಟೈ ಅದ ನಿಂಗೆ ಗುರುತಲ್ಲ ಟೈ ಅದು ನಿನಗೆ ಗೊತ್ತೈತಲ್ಲ ಮುಗ್ದು ಹೊತ್ತು. ಅದ್ನ್ಯಾಗ ಬಿಸ್ತು ಬಿಡ ಅವಿ, ಚಂದ ಕಾಣತ್ತದ ಅವಿ, ಚಂದ ಐತಿ ಬಿಡ ಅವಿ, ಅವಿ ಚಂದ ಐತಿ ಬಿಡ ಅವಿ ಅವಿ.
ಏನಿದು?
ನನ್ನ ಮಾನ ಮರ್ಯಾದೆ ಇದ ಇದು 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 ಸೀರೆ ಇದು. ಮತ್ತೆ ಗ್ಯಾಪ್ ಕೊಟ್ರೆ ಬಿಡ್ತಾರನ್ನ ಅವ್ರು. ಮತ್ತೆ ಜಂಪರ್ ತೊಗೊಂಡ್ಬಂದಿನ ಅದಕ್ಕೆ ಏನಾಗತ್ತಿನ ಬಾಯಾಗರ ಪಟ್ನೆ ಹೇಳ್ಬಿಡ್ಬೇಕು ಅವ್ರು.
ನಾ
ಗ್ಯಾಪ್ ಕೊಟ್ರೆ ಬಾಡಿ ಅಂತಾರೆ, ಏನ್ರ ಅಂತಾರ ಅವರು. ಏ ನಿಮ್ಮ ಆ ನಿನಗೆ ಬರ್ತಾವಿ ಏನು ಬರ್ತಾ
ಹೋಲ್ ಬಿಡ್ರಿ, ನಿನಗೆ ಗಟ್ಟ ಬರ್ತಾವ ಇಂಗ್ಲೀಷ್? ನನಗೂ ಬರ್ತಾವ, ನಾನು ಸಾಕಷ್ಟು ಕಲ್ತೀನಿ ಈಗ.
ಏನು ಕಳ್ತಿ ಹೇಳು.
ಹೇಳಿ. ಹಣೀಸ್, ಕನ್ಸ್, ಮೂಗ್ಸ್, ಬಾಯ್ಸ್, ಎದಿಸ್.
ವಾವ್, ಸೋ ನೈಸ್. ವಿಶ್ವಾಸ್. ಹಾಂ ಹಾಂ ಓ ನೀ ಅನ್ಬಾರ್ದು ನನಗೆ ಅನ್ಬೇಕಾದ್ರೆ ನಾವು ಹುಚ್ಚ ಹೆಂಗ್ಸ ನಾವ್ ಅಲ್ಲಪ್ಪ ಎಲ್ಲಿ ಹೋಗಿ ಗೋಡೆ
ಸಮಾಧಾನ ಸಮಾಧಾನ ಮಾಡ್ಕೊನಿ, ನೀ ಸಮಾಧಾನ ಮಾಡ್ಕೊ, ನಾ ಹೇಳ್ತೀನಿ.
ನಾ ಸಮಾಧಾನ ಮಾಡ್ಕೋತೀನಿ ಮುಂದೆ ಕೂತವ.
ನಾ ಅಲ್ಲಿ ಅಲ್ಲಿ ನಿಂದ ಕೇಳುವಲ್ಲಿ ಕೇಳ್ತೀನಿ, ಸಮಾಧಾನ ಮಾಡ್ಕೋ.
ಇದು ಅಂದ್ಮೇಲೆ ಮತ್ತೆ ಉಳಿದೈತೆ ಅಲ್ಲಿ.
ಇನ್ನ ಐತ್ಯಾ ನೋಡು, ಹೊಟ್ಸ್ ಐತಿಲ್ಲ?
ಬಿಡು, ತಿಳಿತು ಬಿಡು, ಸಾಕು.
ಆ
ಅದು ಡೇಂಜರಸ್ ಜೋನಾಸ್, ಅಲ್ಲಿ ಹೋಗಾಕ ಹೋಗ್ಬೇಡ ಒಟ್ಟ.
ತಿಳಿತು, ಹೋಗ್ಲಿ ಬಿಡು. ಇಟ್ಟೆಲ್ಲ ವೇಷ ಯಾಕೆ ಯಾಕೆ ಬಂದಿ?
ನಿನ್ನ ಸಂಬಂಧ ನೀ ನನ್ನ ಮದುವೆ ಹಾಕು ಅಲ್ಲಿ ಅಂತಿಲ್ಲ, ಮತ್ತು ಅದಕ್ಕೆ ನಾನು ಮದುವೆ ಹಾಕೊಳ್ಳಂತ ಮಾಡಿದ್ನು.
ಯಾಕೇನಾಯ್ತು?
ನಿಮ್ಮ ಹ್ಞೂ ನನ್ನ ಮದುವೆ ಆಗ್ಬೇಕು ನೀನು.
ಆ ಅಯ್ಯ, ಮದುವೆ ಆಗ ಸಂಬಂಧ ಯಾಕೆ ಇಟ್ಟು ವಿಚಾರ ಮಾಡ್ತಿ?
ಹ್ಞೂ ಮತ್ತೆ
ನಾವಿಬ್ರು ಕೂಡ ಮದುವೆ ಆಗೇ ಬರೋಣ.
ಯಪ್ಪ ಒಲಿಪ, ನಿಮ್ಮ ಮಾವಿದ್ದಾಗ ಹ್ಞೂ ಅಂತಿದ್ದಿ, ನಿಮ್ಮ ಮಾವಿಲ್ಲಾರ್ದಾಗ ಮದುವೆ ಆಗೋಣ ಅಂತಿದ್ದಿ.
ಯಾಕ? ಏ ನಮ್ಮ ಅವು ಗೊತ್ತಿಲ್ಲಾರ್ದ ಆಗುನು, ಓಡಾಗ ಮದುವೆ ಆಗಿ ಬರೋನು
ಹೌದಾ? ಈಗ ನಿಮ್ಮ ಮಾವ್ ನಡಿ, ಈಗ ಹ್ಞೂ ಅಂದ್ಬಿಟ್ಟಿವಿ, ನಡಿ ಹೋಗಮಿ.
ನಾಳೆ.
ಶಾಂಪು ಹಚ್ಚಿ ತೊಳೆದಳ ಏನ ಚಂದನರ ತವ ಕೂದಲ, ನಾ ಬರ್ತೇನಂತ ತೆರೆದಿಡತಾಳ ಅವರ ಮನೆಯ ಬಾಗಿಲ.
ಎಲ್ಲದ ಹೋ ಮರೆ ಮಾಸ್ತರ್ ಯಾರಿಗೆ ಹಾಡಕತ್ತಿದನ್ನ?
ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ.
ಆಕಿಗೆ ಅಲ ವಾಟಿಕ ಶಾಂಪು ಎಲ್ಲ ಹಚ್ಕೋಬೇಕು ಇರ್ತದೆ ನೋಡು.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನರ ತವ ಕೂದಲ, ನಾ ಬರತೇನಂತ ತೆರೆದಿಡತಾಳ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ಪೌತಿಕ ಶಾಂಪು ಹಚ್ಚಿ ತೊಳೆದಳ ಎನ ಚಂದ ನರತವ ಕೂದಲ. ಸಣ್ಣಂಗ ನಡೆದೈತಿ ಲವ್ ಸ್ಟೋರಿ, ಮನಸ್ಸ ಗೆದ್ದಳ ಈ ಚೋರಿ. ಗೆಜ್ಜಿ ಕಟ್ಟಿಕೊಂಡು ಹೆಜ್ಜೆ ಇಡತಳ ನೆಲ ಅನ್ನುವಂಗ ಸೋ ಸಾರಿ. ನಡೆದೈತಿ ಸಣ್ಣಂಗ ಲವ್ ಸ್ಟೋರಿ, ಮನಸ್ಸ ಗೆದ್ದಳ ಈ ಚೋರಿ. ಗೆಜ್ಜಿ ಕಟ್ಟಿಕೊಂಡು ಹೆಜ್ಜೆ ಇಡತಳ ನೆಲ ಅನ್ನುವಂಗ ಸೋ ಸಾರಿ. ಈಕಿಗೆಲ್ಲ ನೋಡಿರ ಈಕಿಗೆಲ್ಲ ನೋಡಿರ ಬೆಲ್ಲ ಕೊಡುವಂಗ ಅಕ್ಕೈತಿ ಬಂಗಾರೇನ ಮಾಡಲಿ. ಈಕಿಗೆಲ್ಲ ನೋಡಿರ ಬೆಲ್ಲ ಕೊಡುವಂಗ ಅಕ್ಕೈತಿ ಬಂಗಾರೇನ ಮಾಡಲಿ.